ಈಗಂತೂ ನೋಡ್ರಿ, ನನಗೊಂದು ಪಾರ್ಸೆಲ್ ಬಂದೈತಿ. ಅಂದ್ರೆ ನಾನು ಆರ್ಡರ್ ಮಾಡಿದ್ದೆ ಇದನ್ನ. ನೋಡೋಣ ಬರ್ರಿ. ಇದೇನಂತ ಹೇಳಿದ್ರೆ ಒಂದು ಟಿಸ್ಕೋರಿ ಟ್ರೆಂಡಿಂಗ್ ಒಳಗೆ ನೀವು ಬಬಲ್ ನೋಡಾಕತ್ತಿರ್ಬೋದ್ರಿ. ಅಂದ್ರೆ ಬಲೂನ್ನ ಇದು ಎದಕ್ಕೆ ಯೂಸ್ ಆಕೈತಿ ಅಂತ ಹೇಳಿದ್ರೆ ಅದು ಪುಗ್ಗಾಗತ್ತೆ ಬರ್ತೈತಲ್ರಿಪ್ಪ, ಪುಗ್ಗ ಮಾಡ್ತೇವಲ್ರಿ ನೀರಿಂದ, ಹಂಗೈತ್ರಿ ಇದು. ಅದಕ್ಕೆ ಇದನ್ನ ತಗೊಂಡಿದ್ದೆ ರೀ ನಾನು. ನೋಡೋಣ ಈಗ. ನೋಡಾಕಂತೂ ಭಾಳ ಹಾರ್ಡ್ ಐತಿ. ಬರೋಣ ಹಿಂಗೆ. ಫಸ್ಟ್ ವಾವ್, ಅಷ್ಟೇ ನೋಡಿ ಇಲ್ಲಿ. ಇದರಿಂದ ನಾವೀಗ ಬಲೂನ್ ಮಾಡ್ತೇವ್ರಿ. ಅದು ಹೆಂಗೆ ಹೆಂಗೆ ಮಾಡ್ತೇವೆ ಅನ್ನೋದು ನೀವು ನನ್ನ ಜೊತೆ ನನ್ನ ಬ್ಲಾಗ್ನಾಗ ಕಂಟಿನ್ಯೂ ನೋಡ್ರಿ, ನಿಮಗೂ ಗೊತ್ತಾಕೈತಿ. ಮತ್ತು ಇವತ್ತು ನಾನು ನನ್ನ ಜ್ಯುವೆಲರಿ ಕಲೆಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಂತ್ರಿ, ಅದನ್ನು ನೋಡ್ರಿ. ಇದ್ರೊಳಗೆ ಏನು ಜಾಸ್ತಿ ಆಕಿತ್ತು ಇಲ್ಲೋ ಗೊತ್ತಿಲ್ಲ, ಆದ್ರೆ ಇದು ಡಬಲ್ ಸೈಡ್ ಟಿಸ್ಕೋ. ಇದರಿಂದ ನಾವು ಬಲೂನ್ನ ಹೆಂಗೆ ಮಾಡ್ತೀವಿ ಅನ್ನೋದು ನೀವು ನೋಡಂತ್ರಿ ನನ್ನ ಬ್ಲಾಗ್ ಒಳಗೆ. ಈಗ ಫಸ್ಟ್ ದಾದಿ ಅಂಗಡಿಗೆ ಸಾಮಾನು ಇಡಾಕ ಹೋಗ್ಬೇಕ್ರಿ. ದಾದಿ ಅಂಗಡಿ ಸಾಮಾನು ಇಡಾಕ ಹೋಗ್ಬೇಕ್ರಿ. ಈಗ ಜಸ್ಟ್ ಬಡೆ ಬಾ ಹೋಗ್ಯಾರ. ಅನ್ಕ ತನಕ ಕುಂತ ಏನು ಮಾಡೋಣ ಅಂತ ಹೇಳಿದಿನ ಅನ್ಬಾಕ್ಸ್ ಮಾಡಿದ್ವಿ ರೀ. ನೋಡನ್ರಿ ಹೆಂಗೈತೆ. ಇದಕ್ಕೆ ಇಂಜೆಕ್ಷನ್ ಬೇಕ್ರಿಪ್ಪ. ಅದು ಐದು ರೂಪಾಯಿ ಒಂದ್ರ ಸಿಗ್ತಿತ್ರಿ ಆಟ ಆಡೋದು, ಆದ್ರೆ ಅದು ಎಲ್ಲಿಟ್ಟನು ನೆನಪ ಬರೋತ್ತ. ನೋಡೋಣ್ರಿ ಹೆಂಗಾದ್ರೂ ಮಾಡಿದಿನ ಬಲೂನ ಮಾಡ್ತೇನಂತ್ರಿ. ಸೊ ಈಗ ನೋಡ್ರಿ, ನಾನು Jewelery Collection ತೋರ್ಸಾಕತ್ತೇನಿ.
ಹ್ಞೂ ರೀ.
ಅಂದ್ರೆ ಸಣ್ಣಕ್ಕಿದ್ದಾಗಿಂತಾನು ಯಾವ ಜ್ಯುವೆಲರಿ ನನ್ನ ಕಡೆ ಅದಾವ ಅಂತ ಹೇಳಿ.
ನೀವು ಹೇಳಿ ಗುರ್ತಾಗತ್ತ ಬಾಬಾರ.
ನೋಡಿ, ಇಷ್ಟು ಡಬ್ಬಿ ಅದಾವ. ಈ ಜ್ಯುವೆಲರಿದೆಲ್ಲ ರೀ ನೋಡ್ತೀನಿ ತಡೀರಿ, ನನಗೂ ಅಷ್ಟು ನೆನಪು ಬರುವಂತ.
ಹಾಂ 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 ಹೇಳಿ ಬಾಬಾರ. ಹ್ಞೂ ಹ್ಞೂ ಹೇಳ್ರಿ.
ಮತ್ತು ಫಸ್ಟ್ ಸಣ್ಣ ಡಬ್ಬಿಂತ ಸ್ಟಾರ್ಟ್ ಮಾಡೋಣ್ರಿ.
ಹೌದು ರೀ, ನಮ್ಮ ಶಿವನಗೌಡ್ರು.
ಇದ್ರೊಳಗೆ ಏನೈತೆ ಅಂತ ಹೇಳಿದ್ರೆ, ಇದು ದಾದಿಮಾ ಅಜ್ಮೀರ್ ಒಳಗಿಂತ ತೊಗೊಂಡ್ ಬಂದಿದ್ದು ಕ್ಲಿಪ್.
ಹ್ಞೂ ರೀ. ಹೌದು ರೀ ಬಾಬಾರ, ಹೇಳ್ರಿ.
ಇದು ನನ್ನ ಸರ.
ಇದನ್ನು ಹಾಂ ಇದನ್ನು ದಾದಿಮಾ ಅಜ್ಮೀರ್ ಒಳಗಿಂದ ತೊಗೊಂಡ್ ಬಂದಿದ್ದು ಸರಾರಿ ತಮನ್ನಾದ.
ಇಲ್ಲ ಇಲ್ಲ ಬಾಬಾರ, ಅಲ್ಲಿ ಕಣ್ಣು ನೋಡೋ ನೋಡ್ಕೊಂಬರಕ್ಕೆ ಹೋಗಿದ್ವಿ.
ಮತ್ತು ಇದು ಕ್ಲಿಪ್ ಬಳೆ ಬಾ ತೊಗೊಂಡ್ ಬಂದಿದ್ರು. ಯಾವ್ದೋ ಜಾತ್ರೆಗೆ ಹೋಗಿದ್ರಂತ್ರಿ, ಅವಾಗ ತೊಗೊಂಡ್ ಬಂದಿದ್ದು ಕ್ಲಿಪ್ ಇದೆ.
ಹ್ಞೂ ಹೇಳ್ರಿ. ಹ್ಞೂ
ಮತ್ತು
ಇದು ನಂದ.
ನಿಂದೇನು ಇದು? ನಂದಿದ.
ಹ್ಞೂ, ನಂದದು.
ಹಂಗಂಗಿಲ್ಲ, ನನಗೆ ನಂದಿದ.
ನಂದದು ಬೇಕಾದ್ರೆ ನಾನ್ ನಂದದು.
ನಿಂದೇ ಇರ್ಲಿ ತಗೋ. ಇದು ನೋಡ್ರಿ ಸರ, ಇದು ಯಾವಾಗ ತೊಗೊಂಡೆ ಅಂತ ಹೇಳಿದ್ರೆ ನಮ್ಮ ಊರೊಳಗೆ ಉರುಸಿತ್ತಲ್ರಿ ಅವಾಗ ಅವಾಗ ತೊಗೊಂಡಿದ್ದೆ.
ಹ್ಞೂ
ಮತ್ತು ಇವ ಕಿವ್ಯಾಗಿನ್ವ, ಇವು ಯಾವಾಗಿನ ಅಂತ ಗೊತ್ತಿಲ್ಲ, ಆದ್ರೆ ನಾ ಇದನ್ನ ಒಂದು ಸತನೂ ಹಾಕೊಂಡೇ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನೋಡ್ರಿ, ಇವ ಎಷ್ಟು ಅದಾವ ಅಂತ ಹೇಳಿ.
ಹ್ಞೂ
ಒಟ್ಟು ನಾಲ್ಕು ಜೋಡಿ ಇದ್ವು ರೀ ಇಂಥವು ಸೇಮ್. ಇದು ಒಂದು ಜೋಡಿ ಆತ, ಇಂಥವ ಇನ್ನೂ ಮೂರು ಜೋಡಿ ಇದ್ವು.
ಹ್ಞೂ
ಆದ್ರೂ ಕರೆಕ್ಟ್ ತಾವ್ ನಾ ಎಲ್ಲಿ ತೋರ್ಸಾಕತ್ತೀನಿ ನೋಡು, ಮೂರು ಇದ್ದಿದ್ದಿಲ್ಲ.
ಹಾಂ ಹಾಂ ಹಾಂ.
ಇವ ಅದಾವ ನೋಡ್ರಿ ಮೂರು.
ಅವ್ರ ಮನೆಗೆ ಹೋಗಿ ಬಂದ್ವಿ ನೋಡ್ರಿ ನಾವೀಗ. ಅವ್ರ ಮನೆಗೆ ಹೋಗಿ ಬಂದೆ ನಾವೀಗ.
ಮತ್ತು ಇದು ಏನಂತ ಹೇಳಿದ್ರೆ ಜುಮ್ಕೆ ರೀ, ವಿಡಿಯೋ ಮಾಡುವಾಗ ಕೆಳಗೆ ಬಿದ್ದುಬಿಟ್ಟಿದ್ವಿ ಇವೆರಡು.
ಜೋರಮ್ಮನವ್ರ.
ಅದಕ್ಕೆ ಇದ್ರ ಎರಡು ಮುಂದಿರ್ತಾವಲ್ರಿ, ಅವು ಹೋಗೇ ಬಿಟ್ಟಾವ.
ಹ್ಞೂ, ಅಲ್ಲಿಗೆ ಹೋಗಿ ಬಂದೆ ನಾವೀಗ.
ಇರ್ಲಿ ಬಿಡ್ರಿ, ನಾ ಹಂಗೆ ಎಲ್ಲ ಎತ್ತಿಟ್ಟಿರ್ತೀನಿ.
ಏನಿಲ್ಲ ರೀ, ನಾ ತೋರ್ಸಾಕೆಲ್ಲ ಈಗ ಸಾಮಾನು ಕೊಟ್ಟಾರೆ.
ಅದು ಬೇಕು ಬೇಡ ಆದ ಲೆಕ್ಕಕ್ಕಿಲ್ಲ, ಫಸ್ಟ್ ಎಲ್ಲನೂ ಎತ್ತಿಟ್ಟಿರ್ತೀನಿ.
ಅವ್ರ ಮಗ ಈಗ ನಾಳೆ ಆಯ್ತಾ
ಇದು ನಿಂದ.
ಮತ್ತು ಇದೇನಂತ ಹೇಳಿದ್ರೆ, ಹಾಂ ಇದು ನನ್ನ.
ತೋರ್ಸಾಕ ಬಂದರಿಗೆ. ಅವರು ಹುಡುಗ ಬಿಜಾಪುರ ಬಿಜಾಪುರಕ್ಕೆ ಒಬ್ಬನ ಮಗ ರೀ ಅವ.
ಮತ್ತೆ ಇಲ್ಲಿ ನೋಡ್ರಿ, ಇದು ದಾದಿಮಾ ಅಜ್ಮೀರ್ ಒಳಗಿಂತನ ತೊಗೊಂಡು ಬಂದಿದ್ದೆ. ಇಲ್ಲೂ ಒಂದೈತಿ, ಇಲ್ಲೂ ಒಂದೈತಿ,
ಇಲ್ಲಿ ಒಂದೈತಿ, ಇಲ್ಲಿ
ಹಾಂ
ಇಲ್ಲೂ ಒಂದೈತಿ.
ಒಂದೈತಿ, ಇಲ್ಲಿ ಒಂದೈತಿ.
ಇವು ನೋಡ್ರಿ, ಇವು ಎರಡು ಜೋಡಿ. ಮತ್ತು ಇದು ಇದ್ರೊಳಗಿಂತ ಅಂತ ಹೇಳಿದ್ರೆ ಇದು ಆರ್ಡ್ರ್ ಮಾಡಿದ್ವಿ ರೀ.
ಹಾಂ
ಮಮ್ಮಿ ಎಷ್ಟೋ ಸತ ಹಾಕೊಂತಿರ್ಬಹುದ್ರಿ ತಮ್ಮ. ನಾನು ನೋಡಿ ಕರೆಕ್ಟಾಗಿ ಕೊಡ ತಗೋ, ನೀ ಎಲ್ಲಿ ನೋಡಕ್ಕೆ ಹೋಗ್ಬೇಡ, ನಂಗೆ ಆಮೇಲೆ ತೋರಿಸ್ತೇನೆ ಅಂತ.
ಹೌದೇನ್ರಿ? ಒಂದು ಹುಡುಗಿನ ಇದು ಕೊಟ್ಟಾರ ಹವಾಲ್ದಾರಿಗೆ, ಒಂದು ಹುಡುಗಿ ಒಂದು ಹುಡುಗಿನ ಡಿ ಟಿ ಫೀಲ್ಡ್ ಆಫೀಸರ್ ಅವ್ರು ಅವ್ರು ಕೊಟ್ಟಾರ.
ಫಸ್ಟ್ ಫ್ರೆಂಡ್ಸಿಗೆ ತೋರ್ಸೋಣ. ಏವೇನಂತ ಹೇಳಿದ್ರೆ ನಾ ಮಮ್ಮಿ ಆರ್ಡ್ರ್ ಮಾಡಿದ್ರಲ್ರಿ ಆ ಸರ. ಕ್ಯಾಮ್ರಾ ನೋಡ, ಕಾಣಕತ್ತಿದ್ ನಾ ಎಲ್ಲ.
ಹ್ಮ್ ರೆಡಿ.
ಸುಳ್ಳು ಅವರು ಅವ್ರ ಸಂಬಂಧ ಯಾರು ಅದಾರಲ್ರಿ ಅವ್ರ ಕಳಬಳ್ಳಿ ಅವರು ಕನ್ಯಾ ಹೋರಿ.
ಇವೆರಡು ಮಮ್ಮಿ ವಿಡಿಯೋದೊಳಗೆ ಹಾಕೊಂಡಿರ್ಬಹುದ್ರಿ. ಅದು ಹಾಕೊಂಡಿರ್ತಾರಲ್ರಿಪ್ಪ ಸ್ಟೆಪ್ ಸ್ಟೆಪ್ ನೆಕ್ಲೆಸ್ ಸೀರೆ ಒಳಗೆ. ಹಾಂ, ಅದ್ರ ಅದ್ರ ಜೋಡಿವ ಇಯರಿಂಗ್ಸ್ ರೀ ಇವ. ಇವಂಗ್ರು ಹಾಕೊಂಡಿಲ್ಲ ರೀ ನಾನು.
ಹೌದ್ರಿ ಹೌದ್ರಿ,
ಮತ್ತು ಇದ್ರೊಳಗೆ ಏನಂತ ಹೇಳಿದ್ರೆ ಸ್ಟೋನ್ ಕಿವ್ಯಾಗಿನ ಪಿರ್ಕಿ ಇರ್ತಾವಲ್ರಿ ಅವದ.
ಇಲ್ಲೇ ದಾರಿಗೆ ಅದು ನೋಡ್ರಿ ಮನೆ ಮನೆ ಅವ್ರದ್ದು
ಮತ್ತೀಗ ಇದ್ರೊಳಗೆ ನೋಡ್ರಿ,
ನೋಡಿಲ್ರಿ.
ಇದ್ರೊಳಗೆ ಇದೇನಂತ ಹೇಳಿದ್ರೆ ದಾದಿ ಅಜ್ಮೀರೊಳಗಿಂತ ತೊಗೊಂಡ್ ಬಂದಿದ್ದ ಬ್ರಾಸ್ಲೆಟ್.
ಹೌದೇನ್ರಿ? ಅದೇ ಬಿಡ್ರಿ. ಮತ್ತೆ
ಇದನ್ನ ಒಂದು ದಿವಸ ಹಾಕೊಂಡಿಲ್ಲ, ಒಂದು ಸತನೂ ಹಾಕೊಂಡಿಲ್ಲ ನಾ. ಇದು ನೋಡ್ರಿ ಹಿಂಗೈತ್ರಿ ಇದ್ರ ಡಿಸೈನ್. ಯಾಕಂತ ಹೇಳಿದ್ರೆ ಇದು ಹಿಂಗೆ ಬಂದು ಕುಂತ ಬಿಡ್ತೈತಿ, ಊಟ ಗೀಟ ಅದು ಮಾಡುವಾಗ ಕರೆಕ್ಟ್ ಆಗೋದಿಲ್ಲ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀರಿ.
ಅದನ್ನ ಕೇಳಿದ ನಾನು, ನೋಡ್ರಿ ಹುಡುಗಿ ಡಿಗ್ರಿ ಮಾತೆಲ್ಲ ಆಗಿದ್ದೈತಿ, ಈಗ ಹುಡುಗಿ ಪಾಸ್ ಮಾಡಿ ಪಾಸ್ ಮಾಡಿ ಅವ್ರಂದ್ರೆ ಗಿಲ್ಗಿನ ಕೇಳಿದಂತ ಕೇಳಿದ್ರು ನಾವು.
ಇದನ್ನು ಶುಂಠಿ ಕೊಟ್ಟಿದ್ದು ಕಿವ್ಯಾಗಿನ ರೀ. ಆದ್ರೂ ಇದ್ರ ಇನ್ನೊಂದು ಎಲ್ಲಿ ಹೋಗಿತ್ತು ಗೊತ್ತೇ ಇಲ್ಲ ನನಗಂತೂ. ಮತ್ತು ಇದು ಇಂಥದ್ದು ಒಂದು ಕ್ಲಿಪ್.
ಕೇಳಿದ ಕೂಡಲೇ ಮತ್ತು ಹಿಂಗೆ ರೀ ಒಂದು ಇಬ್ಬರು ಮೂರು ಮಂದಿ ತೋರ್ಸ್ಯಾರ ನಮಗೆ, ಅದನ್ನ ಹೇಳಕ್ಕೆ ತೋರ್ಸಿದ್ರಿ.
ಮತ್ತು ಇದ್ರೊಳಗೆ ಬಳಿ ಪೌಡರ್ ಇದಂತೂ ಮುಗೀತು.
ಫೋಟೋದಾಗ ಒಂದು ನಮೂನಿ ಹೊರಗೆ ಒಂದು ನಮೂನಿ ಹಿಂಗಿದ್ವಿ ರೀ, ಹಂಗೆ ನಮಗೆ ಮಾತಾಡಿಲ್ಲ ಅಂತಂದ್ರು.
ಮತ್ತೀಗ ಇದನ್ನು ಚೆಕ್ ಮಾಡೋಣ. ಹ್ಞೂ
ಈ ಅಕಸ್ಮಾತ್ ಹುಡುಗಿ ಅನಿಸಿ ಬಂದು ಹೆಂಗೆ ಮಾತು ಹೇಳ್ರಿ ಅಂತಂದೆ ನಾನು.
ಮತ್ತೀಗ ಇದನ್ನು ಚೆಕ್ ಮಾಡೋಣ.
ಹುಡುಗಿ ನೋಡಿ ಬಂದು ಮಾತಾಡೋಣ್ರಿ ಅಂತಂದ್ರು ಅವ್ರು.
ಹಾಂ, ಇದನ್ನ ತೊಗೊಂಡು ನೋಡ್ರಿ ನಾವು ಕರೆಕ್ಟ್ ಒಂದು ವರ್ಷ ಆತ, ಇನ್ನೂ ತನಕ ಹಾಕೊಂಡೇ ಇಲ್ಲ ಇದನ್ನ.
ಹೌದು ಹಂಗೆ ಮಾತಾಡಿಲ್ಲ ಅಂತಂದೆ. ಆಮೇಲೆ ಅದನ್ನು ಹೇಳಿದ್ನಲ್ರಿ, ಹುಡುಗಿ ದಾಂಡೇಲಿ ಇದೆ.
ನೋಡಿರ್ಬೋದು ನೀವು. ಹೋದ ಸತ ಸಿದ್ದಪ್ಪನ ಜಾತ್ರೆಗೆ ತೊಗೊಂಡಿದ್ರಿ ಇದು.
ಇವತ್ತು ತಾರೀಕು ಎಷ್ಟು? ನಾಲ್ಕು ಐದು ರೀ,
ಎಷ್ಟು ಚಂದ ಐತಿ ನೋಡ್ರಿ ಇದು. ಹಂಗೆ ಹೊಳಾಕತ್ತೈತಿ. ಐವತ್ತು ರೂಪಾಯಿ ನೋಡ್ರಿ ಇದು ಕೇವಲ.
ಐದು ಮೂರು ತಾರೀಕು ಹುಡುಗಿ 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 ಅಕ್ಕನ ಲಗ್ನ ಮಾಡ್ಯಾನ ಅಂತ ಹೇಳಿ ನಾನೀಗ.
ಮಸ್ತ್ ಐತಿ ಸೀರೆ ಒಳಗದು ಮಸ್ತ್ ಕಾಣಿಸ್ತೈತ್ರಿ ಇದು.
ದಾಂಡೇಲಿ ಹುಡುಗಿ ಅಕ್ಕನ ಲಗ್ನ ಮಾಡ್ಯಾನ ರೀ, ಮತ್ತು ಹುಡುಗಿ ಎರಡನೇದ್ದು ಅಂತೆಲ್ಲ ಹೇಳಿ ಹೇಳಿದ್ರಿ ನಾವು.
ಸೊಂಟದ ಪಟ್ಟಿ.
ಹಾಂ, ಇದು ಆರ್ಡ್ರ್ ಮಾಡಿದ್ರಿ, ಪಪ್ಪ ಆರ್ಡ್ರ್ ಮಾಡಿದ್ರಿ ಇದನ್ನ ಸೊಂಟದ ಪಟ್ಟಿ ಮತ್ತು ಕಿವ್ಯಾಗಿನ ಸರ ಅದು ಇದು ಎಲ್ಲ ಸೆಟ್ಟ ಬಂದಿತ್ತು.
ಚಾದೆಲ್ಲ ಮಾಡಿ ಚಾ ಕುಡಿದು ಇಟ್ಲ ಬಂದ್ವಿ. ಭಾಳ ಚಲೋ ಆತಲ್ರಿ. ಹಾಂ ಆಗೋಣ ಬಾಗುಡ್ರಿ.
ಆದ್ರೆ ನಾ ಇದನ್ನು ಸಪ್ರೇಟ್ ಸಪ್ರೇಟ್ ಹಚ್ಚೀನಿ. ಇದು ನೋಡ್ರಿ ಫಸ್ಟ್ ದೊಡ್ಡದೈತಿ.
ಹ್ಞೂ ಹೇಳ್ರಲ್ಲ.
ಮತ್ತು ಇದು ಸಾರಿ ಪೆನ್.
ಹಾಂ
ಇದನ್ನು ತೊಗೊಂಡು ಒಂದು ವರ್ಷ ಆತ.
ಹ್ಮ್.
ಅದ್ರ ಮಮ್ಮಿ ಹಾಕೊಂಡಾರ ಇದು.
ಹೌದು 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 ಹ್ಞೂ ರೀ.
ಇದು ಸಿದ್ದಪ್ಪಜ್ಜ ಜಾತ್ರೆಯಾಗ ತೊಗೊಂಡಿದ್ರಿ.
ಹ್ಞೂ
ಇದು ಕ್ಲಿಪ್ ರೀ. ಇಲ್ಲೇ ಮೂರು ರೋಸ್ ಇದ್ವು. ಇದು ಸಿದ್ದಪ್ಪಜ್ಜ ಜಾತ್ರೆಯಾಗ ತೊಗೊಂಡಿದ್ದೆ. ಇಲ್ಲಿ ಮೂರು ರೋಸ್ ಇದ್ವು, ಆದ್ರೆ ಅವು ಮೂರು ರೋಸ್ ಉದ್ರೆ ಬಿಟ್ಟಾವು.
ಹ್ಞೂ
ಆದ್ರೆ ನಾ ಏನು ವೇಸ್ಟ್ ಮಾಡೋದಿಲ್ಲ, ಎಲ್ಲ ಇಟ್ಟಿರ್ತೀನಿ.
ಹುಡುಗಿ ಹುಡುಗಿ ಚಲೋ ಅನ್ರಿ.
ಇದು ದಾದಿಮ್ಮ ಅಜ್ಮೀರ್ ಒಳಗಂತ ತೊಗೊಂಡ್ ಬಂದಿದ್ರಿ.
ಹ್ಞೂ
ಇವ ನಮ್ಮ ಊರಾಗ ತೊಗೊಂಡಿದ್ವಿ ರೀ. ಎಷ್ಟು ಐತೇನೋ ಗೊತ್ತಿಲ್ಲ, ಹಿಂಗೆ ತೊಗೊಂಡಿದ್ವಿ.
ಏ ಹಂಗೆ ಬ್ಯಾಡ ತೋಡ್ರಿ, ಹಾಕಿ ಕೊಡ್ತಾರ ತೋಡ್ರ ಈಗ ನೋಡ್ರ ಈಗ ಕೊಡ್ಸೋಡಂಗಿಲ್ಲ ನನಗೆ.
ಮಸ್ತ್ ಕಾಣಿಸ್ತಾವ್ರಿ ಇವು ಹಾಕೊಂಡ್ರೆ. ಇಲ್ಲೊಂದು ಕ್ಲಿಪ್ ಐತ್ರಿ ತಮ್ಮನ ಅಂದ್ರಿ.
ಹ್ಞೂ
ನಿಂದಲ್ಲ ತಮ್ಮನ ಅದ.
ಹಾ.
ಇದು ಇದು ಸಿದ್ದಪ್ಪನ ಜಾತ್ರೆಗ ತೊಗೊಂಡಿದ್ದು.
ಹಾಂ
ಒಂದು ಒಂದು ಸತನೂ ಹಾಕೊಂಡಿದ್ದಿಲ್ಲ. ಅಂದ್ರೆ ಇನ್ನೊಂದು ಎಲ್ಲಿ ಹೋಗೈತೋ ಗೊತ್ತೇ ಇಲ್ಲ ನನಗೆ. ಯಾಕಂತ ಹೇಳಿದ್ರೆ ತಮನ್ನ ಬರೀ ಅದನ್ನ ಹುಡುಕಿದೆ, ಇದನ್ನ ಹುಡುಕಿದೆ, ಅದನ್ನ ಹುಡುಕಿದೆ, ಇದನ್ನ ಮಾಡಿದೆ ಅನ್ಕೊಂತ ಕುಂದಿರ್ತಿದ್ಲು ರೀ.
ಹೌದೇನ್ರಿ? ಅವ ನೀವು ತೋರ್ಸ್ತಾ ಇನ್ನೂ ಏನು ಇದ್ದಿಲ್ಲ ಅವ್ರಿಗೆ.
ಅದೆಲ್ಲೆಲ್ಲಿ ಇಟ್ಟೇನೋ ಏನು ನೆನಪ ಬರುವಲ್ತು.
ಹೌದೇನ? ಒಂದು ಮೂರು ನಡ್ರಿ ಗೌಡ್ರ, ಇನ್ನೊಮ್ಮೆ ಕರ್ಕೊಂಡು ನಡ್ರಿ.
ಹಾಂ, ಇವು ಇಯರಿಂಗ್ಸ್ ಎದ್ರು ಅಂತ ಹೇಳಿದ್ರೆ ಇದ್ರ ಸೆಟ್ ನೋಡ್ರಿ,
ಏನು ಅದ ದೇವ್ರದನ್ರಿ. ಒಟ್ಟು ಪ್ರಯ ನೋಡ್ರಿ, ಏನು ಕೊಡ್ಲಂಗೆ ಮಾಡೋ ಪ್ರಯತ್ನ ನಾವು ಕರ್ತೇವೆ ನೋಡ್ರಿ ಗೌಡ್ರ.
ಮುದ್ದಾಗಿ ಬಿಟ್ಟಿರ್ತೈತ್ರಿ ಇದ್ರದ್ದು.
ಹ್ಞೂ ರೀ. ಆತು ಆತು ಗೌಡ್ರ, ನಮಸ್ಕಾರ ಗೌಡ್ರ.
ನೋಡ್ರಿ ಇದ್ರ ಇಯರಿಂಗ್ಸ್ ಇವು.
ಇಲ್ಲ ಇಲ್ಲ, ನಾವು ಈಗ ಖುದ್ದು ಹೋಗಿ ಬರೋಣ್ರಿ ಒಮ್ಮೆ.
ಅದ್ರದ್ದು ಒಂದು ದಿವಸ ಹಾಕೊಂಡಿದ್ದೇ ಇಲ್ಲ. ಇಂಥದ್ದು ಇನ್ನೊಂದು ಮಮ್ಮಿ ಕಡೆ ಐತಿ, ಇದು ಸಿಗಲ್ಲ ಹಾಂ,
ಹ್ಞೂ ನಡ್ರಿ ಹೋಗೋಣ.
ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾಳೆ ನಮ್ಮ ಸ್ಕೂಲ್ ಒಳಗಿಂದ ಗ್ಯಾದ್ರಿಂಗ್ ಐತಿ.
ಏ ಅನ್ನ ಗಾಡಿ ಕೊಡ್ತ.
ಗ್ಯಾದ್ರಿಂಗ್ ಒಳಗೆ ನಾ ಫೋನ್ ತೊಗೊಂಡು ಹೋಗತ್ತೇನೆ ನಾಳೆ. ನಾಳೆ ನಾವು ಏನೇನು ಮಾಡ್ತೀವಿ ಗ್ಯಾದ್ರಿಂಗ್ ಒಳಗೆ, ನಮ್ಮ ಫ್ರೆಂಡ್ಸ್ ಹೆಂಗದಾರ, ನಾವೆಲ್ಲ ಹೆಂಗಿರ್ತೇವೆ ಅಲ್ಲಿ ಸ್ಕೂಲ್ ಒಳಗೆ, ನಾ ಏನೇನು ಡೆಕೋರೇಷನ್ ಮಾಡುವದಾವ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ನಾನು ನೆಕ್ಸ್ಟ್ ವ್ಲಾಗ್ ಅಂಕೂ ನೋಡೋಕೆ ಮರ್ಯಾಕ ನಾವು ಹೋಗ್ಬ್ಯಾಡ್ರಿ.
ಹ್ಞೂ ಆತು ಆತು ಗೌಡ್ರ, ಆತು ಆತು ಆತು, ನಮಸ್ಕಾರ.
ಮತ್ತು ಇದೇನಂತ ಹೇಳಿದ್ರೆ ಕಿವ್ಯಾಗಿನ ಉರಿ, ಇಲ್ಲಿ ಬಿಂದ್ಯಾ ತೋರ್ಸಿದಲ್ರಿ.
ಇದು ಬಿಂದ್ಯಾ ಇಲ್ಲೇ ಐತಿ.
ಹಾಂ, ಬಿಂದ್ಯಾ ಜೊತೆ ಕಿವ್ಯಾಗಿನ ಉರಿ ಇವು ಸಪ್ರೇಟ್ ಐತೆ ಅಂತ ತಡೀರಿ. ಇದು ಇದ್ರೊಳಗೆ ಇಡ್ಬೇಕು ಅಂದ್ರೆ ಕ್ಯಾಮ್ರಾದೊಳಗೆ ಚಂದ ಕಾಣಿಸ್ತೈತೆ ಅದು.
ಹ್ಮ್
ಇದ್ರ ಸರಾನ ಐತ್ರಿ ಇದ್ರದ್ದು, ಅದರಲ್ಲಿ ಇಟ್ಟೇನು ಅಷ್ಟೇ ನೆನಪು ಬರವಲ್ತ. ಮತ್ತು ಇಲ್ಲೇ ಐತೆ ನೋಡ್ರಿ ಇದ್ರದ್ದು.
ಬಿಂದಿಯಾ.
ಹಾಂ, ಇದ್ರ ಬಿಂದಿಯ ಇದ್ರ ಜೊತೆನ ಬಂದಿದ್ರಿ ಅದು. ಮತ್ತು ಇದೇನಂತ ಹೇಳಿದ್ರು, ಅಲ್ಲ ಇದ್ರ ಜೊತೆ ಅಂತ ನೋಡಕತ್ತಿದ್ದೆ.
ಬಿಂದಿಯಾ ಬಿಂದಿಯಾ.
ಇದೊಂದು ಬಂದಿದ್ರಿ, ಇದನ್ನು ದಾದಿ ಅಜ್ಮೀರ್ದೊಳಗಿಂತ ತೊಗೊಂಡ್ ಬಂದಿದ್ದೆ. ಹಾಯ್ ಈಗ ನೆನಪು ಬಂತ್ರಿ, ನಂದು ಸರ ಐತಲ್ರಿ, ಅದ್ರ ಜೊತೆ ತೊಗೊಂಡ್ ಬಂದಿದ್ರಿ ಅದು. ಮತ್ತು ಇದೊಂದು ಕ್ಲಿಪ್, ಇದನ್ನು ಅಜ್ಮೀರ್ ಒಳಗಿಂತ ತೊಗೊಂಡ್ ಬಂದಿದ್ರಿ ದಾದಿ. ಮತ್ತು ಇದ್ರೊಳಗೆ ಕತ್ರಿ, ಲಿಪ್ಸ್ಟಿಕ್, ಇಯರಿಂಗ್ಸ್ ಅಷ್ಟದ ಇಯರಿಂಗ್ಸ್ ನಡ್ತದೆ ನೋಡ್ರಿ, ಬ್ಯಾಂಗಲ್ಸ್ ಅಷ್ಟವ. ಮತ್ತು ಇಲ್ಲಿ ನೋಡೋಣ, ಇಲ್ಲಂತೂ ಅಷ್ಟೇನಿಲ್ಲ, ಏನಿಲ್ಲ ಇಲ್ಲ ರೀ ಇದ್ರೊಳಗೆ. ಪಿನ್ನ ಬೌ ಅಷ್ಟೇ ಐತಿ.
ಹಲೋ
ಮತ್ತು ಲಾಸ್ಟ್ ನೋಡಕ್ಕೆ ಹೋದ್ರೆ ಇವು ನನ್ನ ಫೇವ್ರೇಟ್ ಇಯರಿಂಗ್.
ಹಲೋ, कौन बात कर रहे हैं?
I hope ನಿಮಗೂ ಇಷ್ಟ ಆಗಿರ್ಬೇಕ್ರಿ ಇದು.
ये मिस कॉल आता वो मिस कॉल आता लगा होता सुना।
ನೋಡ್ರಿ ಇಲ್ಲಿ ಎಷ್ಟು ಚಂದ ಅದಾವ. ದಾದಿ ಮಾಗ ಇಂಥವು ಲೈಕ್ ಆಗೋವ್ರಿ, ಅದಕ್ಕೆ ಇದನ್ನ ತೊಗೊಂಡಿದ್ದೆ.
हाँ
ಇದಕ್ಕೆ ನೂರು ರೂಪಾಯಿ ನೋಡ್ರಿ, ಹುಬ್ಳಿ ಒಳಗೆ ತೊಗೊಂಡಿದ್ದೆ.
अरे वालेकुम अस्सलाम। मुझे
ಮಸ್ತ್ ಕಾಣಿಸ್ತಾವ್ರಿ,
मखदूम साहब बोलते हैं, मुझे अंकल मरते हैं, अंकल मरते मखदूम साहब बोलते हैं।
ಆದ್ರೆ ವೇಟ್ ಆಕ್ಕಾವ್ರಿ. ಇವು ಸಬ್ಸ್ಕ್ರೈಬರ್ಸ್ ಅವ್ರು ಕೊಟ್ಟಿದ್ದ ಸರ ಅವೆಲ್ಲ.
हम्म, तुम्हें कहा?
ನಂದು ಇಂಥದ.
ಹ್ಞೂ ಈಗ ಇದನ್ನ ಸೈಡಿಗಡು ಇದನ್ನು ಪರ್ಸ್
हाँ बोलो,
ರೆಡಿ.
ಇದು ನೋಡ್ರಿ, ಬಿ ಟಿ ಎಸ್ ಇದು ಪೌಚ್ ಏನೋ ಬ್ರೌಚ್ ಅಂತಾರಿಪ್ಪ ಇದಕ್ಕೆ,
कौन साहब बोलो।
ಬ್ರೌಸ್ ಬ್ರೌಸ್ ಇಲ್ಲಿ ಹಾಕೊಂತಾರಲ್ಲ ಅದು.
ಬ್ರೌಚ್. ಹಾಂ, ಅದ್ರದ್ದು ಸುಹಾನ ಕೊಟ್ಟಿದ್ರು ನನಗೆ ಗಿಫ್ಟ್ ಒಳಗೆ.
हाँ
ಇದು ಫೋನಿನ ಕವರ್, ಇಂಥದ್ದು ಫೋನ ಇಲ್ಲ ಆದರೂ ಇಂಥ ಫೋನ್ ಕವರ್ ಐತಿ, ಗೊತ್ತಿಲ್ಲ ಇದ್ರ ಎದಕ್ಕೆ ಇರ್ತಾರೆ ಅಂತ ಹೇಳಿ.
क्या बात है,
ಇದು ನನಗೆ ಬಿ ಎಡ್ದವ್ರೊಳಗೆ ಬಿ ಎಡ್ದವ್ರು ಎಕ್ಸಾಮ್ ಇಟ್ಟಿದ್ರಿ, ಅದ್ರೊಳಗೆ ಫಸ್ಟ್ ಬಂದಿದ್ದೆ ರೀ, ಅದಕ್ಕೆ ಕೊಟ್ಟಿದ್ರಿ ಇದು.
क्या लेके आ गया भाई लगा तो।
ಇದು ನೀ ಸರ.
ಹಾಂ, ಇದು ದಾದಿ ಮಾಜ್ಮೀರ್ ಒಳಗೆ ತೊಗೊಂಡು ತೊಗೊಂಡು ಬಂದಿದ್ದು ನೋಡ್ರಿ ನನಗೆ ಸರ.
हाँ
ಇದ್ರದ್ದು ಬಿಂದಿಯಾ ದೀದಿ.
ಇದ್ರದ್ದು ಬಿಂದ್ಯಾ ಸರ ಅವೆಲ್ಲ ಅದಾವ ನೋಡೋಣ, ಎಲ್ಲೆಲ್ಲಿ ಇಟ್ಟೇನೋ ಅಂತ ಅಷ್ಟೇನು ನೆನಪು ಬರೋದು ನನಗೆ.
हाँ हाँ हाँ
ಮತ್ತು ಇದು ಒಂದು ಸರ, ಇದನ್ನ ತೊಗೊಂಡು ಅನ್ಕ್ರು ಭಾಳ ವರ್ಷ ಆಗೈತ್ರಪ್ಪ, ಹಾಕೊಂಡಿಲ್ಲ ರೀ.
ಇದು ನಂದು ನಂದು ಆ
ನಿಂದೇನಿದ ನಂದು ಏ ಹಂಗಂಗಿಲ್ಲ ನಿನಗೆ. ಇದು ನನ್ನ ದಾದಿ ಮಾಜ್ಮೀರ್ ಒಳಗಂತ ತೊಗೊಂಡು ಬಂದಿದ್ರಿ.
हाँ मैं क्या हाँ
ಎಲ್ಲ ಹಂಗೆ ಇಟ್ಟಿರ್ತೇನೆ ರೀ ನಾ, ಏನು ಕಳ್ಕೊಳ್ಳೋದಿಲ್ಲ.
ಮತ್ತು
ಹಾಂ,
ಇವು ಸಾರಿ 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 ತಡೀರಿ ಒಂದು ಸೆಕೆಂಡ್, ಒಂದು ಕನ್ಫ್ಯೂಸ್ ಆಗೈತಿ. ಇದ್ರೊಳಗಿಂದ ಇದ್ರಿ ಕಿವ್ಯಾಗಿಂದ್ರಿ, ಇದ್ರೊಳಗಿನ ಮ್ಯಾಚಿಂಗ್ ಇದು ಇದು ಸಪ್ರೇಟ್. ಸಾರಿ ಸಾರಿ ಕನ್ಫ್ಯೂಸ್ ಆಗೈತ್ರಿ ನಂಗಂತೂ. ಮತ್ತು ಇದು ಸರ ನಸೊಂಟಿ ಕೊಟ್ಟಿದ್ರಿ, ಅದ್ರದ್ದು ಇದು ಹೋಗೈತ್ರಿ, ಎಳಿ ದಾರ ಅಂತಲ್ರಿಪ್ಪ, ದಾರ ಅದ ಹೋಗೈತ್ರಿ ಬಿಟ್ರಿ. ಮತ್ತೆ ನೆಕ್ಸ್ಟ್ ನೋಡೋಣ.
ನಂದು ಬ್ರಾಸ್ಲೆಟ್ ಐತ್ ನೋಡ, ತೊಳಸ.
ಇದ
ನಮಸ್ಕಾರ ರೀ.
ಹ್ಞೂ,
ಇದು ನೋಡ್ರಿ ತಮ್ಮ ನನ್ನ ಕಲರ್ಫುಲ್ ಬ್ರಾಸ್ಲೆಟ್.
ನಾಳೆ ಜಾಸ್ತಿ
ನಾ ಹಾಕೊಂತೀನಿ, ಇಲ್ಲೇ ಇಟ್ಬಿಡು.
ಫೋನ್ ನಾಳೆ ನಿಮ್ಮ ನಾಳೆ ಸಂಜೆ ಹೇಳ್ಬಿಡ್ತೇನೆ ರೀ, ಐತಾ ಕೊಡುವಂಗ.
ಇದು ನೋಡ್ರಿ ನನ್ನ ಉಂಗುರ, ಇದು ಮಸ್ತ್ ಐತಿಲ್ರಿ.
ಹ್ಞೂ, ಚಂದ ಐತಿ.
ಹ್ಞೂ ರೀ.
ನಾನು ಇಲ್ಲಿ ಕೇಳಾಕತ್ತೀನಿಲ್ಲ ತಮನ್ನ.
ಏ ಸತ್ಸಂಗ ಯಾಕೆ ಬಿಡ್ರಿ ಅಮ್ಮ, ನಾನು
ಇದು ತಮನ್ನಂದ್ರಿ, ತಮನ್ನಂದು ನಂದು ಹರ್ಷ ಸೇಮ್ ಇತ್ರಿ ಇಂಥದ್ದು.
ಹೇಳ್ತೇನೆ
ತಮನ್ನಂದು ಏ ಸಾರಿ ಯಾವ್ದು ನಂದು ತಮನ್ನ ತಮನ್ನ ಅದನ್ನ ಮುರ್ಕೊಂಡಿದ್ಲು ರೀ.
ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ
ನನಗೆ ಒಂದು ದಿವಸ ಹಾಕೊಂಡೆ ಇಲ್ರಿ ಅದನ್ನು.
ಮತ್ತು ಕೊಡ್ತೇನೆ ಅಂತ ಫೋನ್ ಮಾಡ್ಯಾರ ನಂಗೆ ಹೇಳ್ಯಾರ ಅವ್ರಿಗೆ
ಇದು ಮಮ್ಮಿಂದು ಚೈನ್ ರೂಪಾಯಿ, ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಕೊಟ್ಟಿನ ಐತಿ ನೋಡ್ರಿ ಇದು ಮಮ್ಮಿದು ಬ್ಯಾಡ್ರಿ ಇದು ಇದ್ರೊಳಗೆ.
ಕೊಡ್ಬೇಕಂತ ಹೇಳಿ ನಾನು ಫೋನ್ ಮಾಡಿ ಹೇಳ್ಯಾರ. ನಾ ಸುಮ್ಮನೆ ಕುಂತಿದ್ದೆ ನಾನು. ಅದು ಮತ್ತೊಬ್ಬ ಬ್ರೋಕರ್ ಏನಾರು ಫೋನ್ ಮಾಡಿ ಎಲ್ಲ ಮಾತಾಡಿ ಹೇಳ್ಯಾನ ಈಗ ಅವ.
ಮತ್ತು ಇವ್ರಿ
ನಾನು ತಲೆ ಕೆಡ್ಸ್ಕೊಂಡು ಮಾತಾಡಿ ಹೇಳ್ಬಿಡ್ತೀನಿ ಕೊಟ್ಟು ಕೊಡ್ಸು ಗ್ಯಾರಂಟಿ ನೋಡ್ರಿ.
ಮತ್ತು ಇಲ್ಲೇ ಬಳಿ ಅದಾವ್ರಿಪ್ಪ, ಬಳಿನೂ ತೋರಿಸ್ತೀನಿ ತಡಿ. ಇವೆರಡ
ಆತ
ಇದೊಂದು ಇಯರಿಂಗ್ಸ್ ರೂಪ. ಇದು ದಾದಿ ಮಾಜ್ಮೀರೊಳಗಂತ ತೊಗೊಂಡ್ ಬಂದಿದ್ದೆ, ಆದ್ರೆ ಇದ್ರೊಳಗಿಂದ ಇದೆಲ್ಲ ಹೋಗೈತೇನ್ರಿಪ್ಪ ಸರ ಅದು ಗೊತ್ತಿಲ್ಲ.
ಆತು ಹ್ಞೂ ಆತು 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 ಹಂಗಾರೆ.
ಬಟ್ ಇದು ಇದಕ್ಕೆ ಮ್ಯಾಚ್ ಆಕೈತೆ ಅಂತ ಹೇಳಿದಿಲ್ಲ, ಇದ್ರ ಜೊತೆ ಹಾಕೊಂತಿದ್ದೆ, ಆದ್ರೆ ಇನ್ನೊಂದು ಎಲ್ಲಿ ಹೋಗೈತೋ ಗೊತ್ತಿಲ್ಲ.
ಹ್ಞೂ
ಬಳಿ ಅದಾವ್ರಿ ಇದ್ರೊಳಗೆ.
ಜೋರು
ಗೋಟಿನ ಬಳೆ ಎಷ್ಟೋ ತೋರಿಸ್ತೀನಿ ರೀ, ಉಳ್ಕಿವು ಈ ಥರ ಕಾಜಿನ ಬಳಿ ಇಲ್ಲೂ ಅದಾವ್ರಿ.
ಹ್ಞೂ ರೀ, ಇದ್ದಿನ ಜಲ್ದಿ ಹಚ್ತೇನೆ ನಾನು.
ಈಚ ಕಡೆ ಸೈಡ್ ಇಟ್ಟಿವಿ ರೀ ನಾವು. ನೋಡ್ರಿ ಇದೊಂದು ಬಳೆ ಐತ್ರಿ ಇಲ್ಲಿ. ಮತ್ತು ಬಳೆ ಅದಾವ್ರಿ ಇಂಥವು ಅಷ್ಟೇ ರೀ, ಮತ್ತೇನಿಲ್ಲ. ಇದನ್ನ ರಿಬ್ಬನ್ದೊಳಗೆ ಹಾಕಿ ಕಟ್ಟಿರ್ತೇನೆ ತಡೀರಿ ನಿಮ್ಗೆ, ಇದು ಕರೆಕ್ಟ್ ಆಗ್ತಾರೆ. ಅದು ಬಲೂನ್ ಇತ್ತಲ್ರಿಪ್ಪ, ಅದನ್ನ ಎಷ್ಟೊತ್ತ ಅವು ನೋಡಿದಾರೆ ನಾನು, ಅಂದ್ರೆ ಬಾಯಿಲೇನು ಉಬ್ಬಿದೆ ಮತ್ತು ನೀರೊಳಗೂ ಬಿಟ್ಟೆ, ಅದನ್ನೆಲ್ಲ ಮಾಡಿದೆ, ಆದರೂ ಅದೇನು ಬಂದೇ ಇಲ್ಲ ರೀಪ. ಬೆಸ್ಟ್ ಅದು ಸುಳ್ಳ ತೊಗೊಂಡು ಅದಕ್ಕೆ ಯೂಟ್ಯೂಬ್ ಒಳಗೆ ನೋಡ್ತೇನೆ ಅದನ್ನು ಹೆಂಗೆ ಮಾಡ್ಬೇಕು ಅನ್ನೋದು. ಮತ್ತೀಗ ಇದ್ರೊಳಗೆ ನೋಡ್ರಿ ಬರ್ರಿ, ಇದ್ರೊಳಗೆ ನಾನು ಮೋಸ್ಟ್ಲಿ ಚೌರಿ ಅದು ಇಟ್ಟಿರ್ಬೋದು ರೀ ನಾ. ಹಾಂ ಹೌದು, ಚೌರಿ ಇದ್ರೊಳಗೆ ಚೌರಿ ಐತಿ, ಪ್ಲಾಸ್ಟಿಕ್. ಮತ್ತು ಇದ್ರೊಳಗೆ ಏನೇನೈತಿ ಗೊತ್ತಿಲ್ಲ, ನೋಡ್ತೀನಿ. ಇವು ಬಳಿ ಬಳಿ ಎಲ್ಲ ಒಂದು ಸ್ವಲ್ಪ ಇಟ್ಟಿರ್ತೀನಿ. ಇದು ಈಗ ಯಾವಾಗ ತೊಗೊಂಡಿದ್ದು ನಿಂದಲ್ಲ ತಮ್ಮನ, ಇದು ಯಾವಾಗ ತೊಗೊಂಡಿದ್ದೆ ನೋಡು ಗೊತ್ತಿಲ್ಲ, ಹಾಕೊಂಡಿಲ್ಲ ನೋಡಿ ನೀ ಇದನ್ನ ತಗೋ.
ಹ್ಞೂ.
ಇದು ನೋಡ್ರಿ ಬಾಜು ಬಂದು ಅವಾಗ ರೀ, ಈಗ ಅನ್ಕರು ಭಾಳ ತುಟ್ಟಿ ಆಗಿ. ಮತ್ತು ಇದೇನಂತ ಹೇಳಿದ್ರೆ ಬಾಜು ಬಂದ್ರಿ ಇವು ಈಗ ತುಟ್ಟಿ ಸಿಗ್ತಾವ್ರಿಪ್ಪ ಇವ. ನಮ್ಮ ದಾದಿ ಮಾದ್ರಿದ ದಾದಿ ನನಗೆ ಕೊಟ್ಟಿದ್ರಿ ಅವಾಗ, ಜಾತ್ರೆ ಇತ್ತಲ್ಲ ಅವಾಗ. ಮತ್ತು ಇವಾಗ ಗೊರ್ಮಳ ಅವು ಇದ್ರಬೋದು ಡೂಪ್ಲಿಕೇಟ್. ಇದನ್ನ ಇದ್ರೊಳಗೆ ಇಟ್ಕೊಂಡು ಇದನ್ನ ಇದ್ರೊಳಗೆ ಇಟ್ಕೊಂಡು ವಾಪಸ್ ಯಾಕಂತ ಹೇಳಿದ್ರು ಮಮ್ಮಿಯವ್ರು ಇವು. ಮತ್ತು ಮಮ್ಮಿ ನನಗೆ ಬೈತಾರೆ.
ತಮ್ಮನ್ನ.
ಹ್ಮ್.
ಅಯ್ಯೋ, ಸೊ ನೋಡ್ರಿ, ಇವೆಲ್ಲ ನನ್ನ Jewelery Collection. ಆದ್ರೆ ಇನ್ನೂ ಎಲ್ಲೆಲ್ಲಿ ಇಟ್ಟು ನಾವು ಗೊತ್ತಿಲ್ಲ, ಇನ್ನೂ ಜಗ್ಗದಾವ. ಮತ್ತು ಹೊಸಾವು ಅದನ್ನೆಲ್ಲ ತೊಗೊಂಡೇನಿ, ಅವ ಅನ್ಕರು ಇಟ್ಟು ಬಿಟ್ರೆ ಭಾಳ ಆಕಾವ. ಅದಕ್ಕೆ ಇಷ್ಟ ಅನ್ಕೊಂಡು ತೋರಿಸೇನ್ರಿ. I hope ನಮ್ಗೆ ಇವತ್ತು ಇದು ಎಲ್ಲ ಇಷ್ಟ ಆಗಿರ್ಬೇಕು. ಇದನ್ನ ತೋರಿಸ್ಬೇಕಂತ ಹೇಳಿ ನಾ ಇವತ್ತು ಬ್ಲಾಗ್ ಮಾಡಿದ್ದಿಲ್ಲ, ಸ್ಪೆಷಲಿ ಇದನ್ನ ತೋರಿಸ್ಬೇಕಂತ ಹೇಳಿ. ಮತ್ತು ಈಗ ಸಿದ್ದಪ್ಪನ ಜಾತ್ರೆನೂ ಬಂತೆ. ನಾಳಿನ ಬ್ಲಾಗ್ ನೋಡಾಕ ಮರ್ಯಾಕ ನಾವು ಹೋಗ್ಬೇಡ್ರಿ ನೀವು. ಯಾಕಂತ ಹೇಳಿದ್ರೆ ನಾಳೆ ಸ್ಕೂಲ್ ಒಳಗೆ ಗ್ಯಾದರಿಂಗ್ ಐತಿ, ಆಪಾಗೂ ಸನ್ಮಾನ ಮಾಡ್ತಾರ. ಆಕಿ ಫಸ್ಟ್ ಬಂದಾಳ್ರಿ ಕಾಲೇಜ್ ಒಳಗೆ, ಫಸ್ಟ್ ಏನೋ ಸೆಕೆಂಡ್ ಬಂದಾಳ್ರಿ ಆಕಿ. ಅದ್ರ ಸನ್ಮಾನ ಅದನ್ನೆಲ್ಲ ಮಸ್ತ್ ಮಾಡ್ತಾರೆ. ಹೆಂಗೆಲ್ಲ ನಾವು ಡೆಕೋರೇಷನ್ ಮಾಡ್ತೀವಿ, ಎಷ್ಟೆಲ್ಲ ಎಂಜಾಯ್ ಮಾಡ್ತೀವಿ ಸ್ಕೂಲ್ ಒಳಗೆ, ನಮ್ಮ ಸ್ಕೂಲ್ ಹೆಂಗೈತಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೇನೆ ಅಂದ್ರೆ ನಮ್ಮ ವ್ಲಾಗ್ ನೋಡೋದು ಮರ್ಯಾಕ್ ಹೋಗ್ಬೇಡ್ರಿ. ಮತ್ತು I hope ನಿಮಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.